ನಮಸ್ಕಾರ ಪುಟಾಣಿಗಳೇ, ಹೇಗಿದ್ದೀರಾ? ಇವತ್ತು ನಾನು ಯಾವ ಕತೆ ಹೇಳ್ತೀನಿ ಅಂತ ಕಾಯ್ತಾ ಇದ್ದೀರಾ ಅಲ್ವಾ? ಇವತ್ತು ನಾನು ನಿಮಗೊಂದು ಒಳ್ಳೆ ಕತೆನ, ನೀತಿ ಇರುವಂತಹ ಕತೆನ ಹೇಳಕ್ಕೆ ಬಂದಿದ್ದೀನಿ. ಹೇಳಾ?
ಕೃಷ್ಣದೇವರಾಯ ಅಂತ ಒಬ್ಬ ರಾಜ ಇರ್ತಾನೆ. ಅವನ ರಾಜ್ಯದಲ್ಲಿ ಇಬ್ಬರು ತುಪ್ಪದ ವ್ಯಾಪಾರಿಗಳು ಸ್ನೇಹಿತರಾಗಿರ್ತಾರೆ. ಒಂದು ದಿನ ಒಬ್ಬ ವ್ಯಾಪಾರಿಗೆ ತುಂಬ ಹಣದ ಕಷ್ಟ ಉಂಟಾಗತ್ತೆ. ಆಗ ಅವನು ಇನ್ನೊಬ್ಬ ವ್ಯಾಪಾರಿ ತನ್ನ ಸ್ನೇಹಿತ ಇರ್ತಾನಲ್ಲ, ಅವನ ಹತ್ರ ಹೋಗಿ, ಗೆಳೆಯ, ನನಗೆ 200 ರೂಪಾಯಿ ಸಾಲ ಕೊಡು ಅಂತ ಕೇಳ್ತಾನೆ. ಆಗ ತನ್ನ ಮಿತ್ರ ತಾನೇ, ಪಾಪ ಕಷ್ಟ ಅಂತಿದ್ದಾನೆ ಅಂತ ಹೇಳಿ 200 ರೂಪಾಯಿ ಸಾಲವಾಗಿ ಕೊಟ್ಬಿಡ್ತಾನೆ. ಕೆಲವು ದಿನ ಕಳೆಯತ್ತೆ. ಸಾಲ ತೊಗೊಂಡು ಹೋಗಿದ್ದ ವ್ಯಾಪಾರಿ ಇರ್ತಾನಲ್ಲ, ಅವನು ತನ್ನ ಸ್ನೇಹಿತನಿಗೆ ಹಣನ ವಾಪಸ್ ಕೊಡೋದೇ ಇಲ್ಲ. ಕೆಲವು ದಿನ ಕಳೆಯತ್ತೆ. ಸಾಲ ಕೊಟ್ಟ ಸ್ನೇಹಿತ ಇವನನ್ನು ಬಂದು ಕೇಳ್ತಾನೆ, ಮಿತ್ರ, ನೀನು ನನ್ನ ಹತ್ರ ಸಾಲ ತೊಗೊಂಡಿದ್ದೆ ಅಲ್ವಾ, ದಯವಿಟ್ಟು ಅದನ್ನು ವಾಪಸ್ ಕೊಡಪ್ಪ, ನನಗೀಗ ಬೇಕು ಅಂತ. ಆ ಸ್ನೇಹಿತ ಹೇಳ್ತಾನೆ, ನಾನು ಯಾವಾಗಲೂ ನಿನ್ನ ಹತ್ರ ಸಾಲನೇ ಮಾಡಿಲ್ಲ, ಹೇಗೆ ಕೊಡಲಿ ಅಂತ ಕೇಳ್ತಾನೆ. ಆಗ ಸಾಲ ಕೊಟ್ಟಿರೋ ಸ್ನೇಹಿತನಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ಸಾಲ ವಸೂಲಿ ಮಾಡಲೇಬೇಕು ಅಂತ ರಾಜನ ಹತ್ರ ಹೋಗ್ಬಿಟ್ಟು ಹೇಳ್ತಾನೆ. ಅಲ್ಲಿ ಅವನ ಚಾಣಾಕ್ಷ ಮಂತ್ರಿ ಇರ್ತಾರಲ್ಲ ತೆನಾಲಿರಾಮ, ಅವನು ಇಬ್ಬರನ್ನ ಕರೆದು ವಿಚಾರಿಸ್ತಾನೆ. ಈ ಸಾಲ ಕೊಟ್ಟಿರೋ ವ್ಯಾಪಾರಿ ನಡೆದ ಸಂಗತಿನೆಲ್ಲ ವಿವರವಾಗಿ ಹೇಳ್ತಾನೆ. ಆಗ ತೆನಾಲಿರಾಮ ಇನ್ನೊಬ್ಬ ವ್ಯಾಪಾರಿನ ಕರೆದು, ಏನಪ್ಪ, ನೀನು ಇವನಿಂದ ಹಣ ಪಡ್ಕೊಂಡಿದ್ದು ನಿಜಾನಾ ಅಂತ ಕೇಳ್ತಾನೆ. ಇಲ್ಲ ಸ್ವಾಮಿ, ನಾನು ಯಾವತ್ತೂ ಸಾಲವಾಗಿ ಪಡ್ಕೊಂಡಿಲ್ಲ ಅಂತ ಹೇಳ್ತಾನೆ. ಆಗ ತೆನಾಲಿರಾಮ ಏನು ಮಾಡ್ತಾನೆ, ಸಾಲ ಕೊಟ್ಟ ವ್ಯಾಪಾರಿಗೆ ಕೇಳ್ತಾನೆ, ನಿನ್ನ ಹತ್ರ ಏನಾದರೂ ಸಾಕ್ಷಿ ಇದೆಯಾ ಅವನು ಸಾಲ ಕೊಟ್ಟಿರೋದಕ್ಕೆ ಅಂತ. ಇಲ್ಲ, ಇವನು ನನ್ನ ಸ್ನೇಹಿತ ತಾನೇ, ಹಾಗಾಗಿ ನಾನು ಅವನನ್ನು ತುಂಬ ನಂಬಿಕೊಂಡು ಕೊಟ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಹಾಗಾದರೆ ನನಗೇನು ಮಾಡೋಕ್ಕಾಗಲ್ಲ, ನೀವಿಬ್ಬರು ಹೊರಡಿ ಅಂತ ತೆನಾಲಿರಾಮ ಹೇಳಿಬಿಡ್ತಾನೆ. ಮಾರನೇ ದಿನ ಅವನೇನು ಮಾಡ್ತಾನೆ, 4 ತುಪ್ಪದ ಡಬ್ಬಿಗಳನ್ನ ತರಿಸ್ತಾನೆ. ಅದರಲ್ಲಿ 2 ಡಬ್ಬದಲ್ಲಿ ಮಾತ್ರ ಒಂದೊಂದು ಚಿನ್ನದ ನಾಣ್ಯ ಹಾಕಿಬಿಟ್ಟು ಈ ಇಬ್ಬರು ವ್ಯಾಪಾರಿಗಳನ್ನ ಕರೆಸ್ಬಿಟ್ಟು, ನೀವಿಬ್ಬರು ತುಪ್ಪದ ವ್ಯಾಪಾರಿಗಳಾಗಿದ್ದೀರಾ ಅಲ್ವಾ, ನಮ್ಮ ಈ 4 ತುಪ್ಪದ ಡಬ್ಬಿ ಇದೆಯಲ್ಲ ಅದನ್ನು ಯೋಗ್ಯ ದರದಲ್ಲಿ ಮಾರಾಟ ಮಾಡಿಕೊಡ್ಬೇಕು ಅಂತ ಹೇಳಿ ಇಬ್ಬರಿಗೂ 2 ಡಬ್ಬಗಳನ್ನ ಕೊಡ್ತಾನೆ. ಇಬ್ಬರು ದರ್ಬಾರಿಂದ ಹೊರಗಡೆ ಹೋಗ್ತಾರೆ. ಅಂಗಡಿನಲ್ಲಿ ಎರಡನೇ ವ್ಯಾಪಾರಿ ತುಪ್ಪನ ತನ್ನ ಡಬ್ಬಕ್ಕೆ ಸುರ್ಕೊಳ್ತಾನೆ. ಆಗ ಡಬ್ಬಿಯಿಂದ ಒಂದು ಚಿನ್ನದ ನಾಣ್ಯ ಸಿಗುತ್ತೆ. ತಕ್ಷಣವೇ ಅವನು ಓಡಿ ಬಂದು ತೆನಾಲಿರಾಮನಿಗೆ ಒಪ್ಪಿಸ್ತಾನೆ. ಅದೇ ಥರ ಇನ್ನೊಬ್ಬ ವ್ಯಾಪಾರಿಗೂ ಡಬ್ಬದಿಂದ ಒಂದು ಚಿನ್ನದ ನಾಣ್ಯ ಸಿಗುತ್ತೆ. ಆದರೆ ಅವನು ಅದನ್ನು ದರ್ಬಾರ್ನವ್ರಿಗೆ ಕಳಿಸದೆ ತನ್ನ ಮಗನಿಗೆ ಆಟ ಆಡ್ಕೊಳ್ಳೋಕ್ಕೆ ಕೊಟ್ಬಿಡ್ತಾನೆ. ಕೆಲವು ದಿನದ ನಂತರ ಇಬ್ಬರು ವ್ಯಾಪಾರಿಗಳು ತುಪ್ಪದ ಹಣನ ಒಪ್ಸೋಕೆ ಅಂತ ದರ್ಬಾರಿಗೆ ಬರ್ತಾರೆ.
ಆಗ ತೆನಾಲಿರಾಮ ಮೊದಲನೇ ವ್ಯಾಪಾರಿನ ಕೇಳ್ತಾನೆ, ಏನಯ್ಯ ನಿನಗೆ ಕೊಟ್ಟ ಡಬ್ಬದಲ್ಲಿ ಏನಾದರೂ ಇತ್ತಾ ಅಂತ. ತುಪ್ಪದ ಹೊರತಾಗಿ ಬೇರೇನೂ ಇರಲಿಲ್ಲ ಅಂತ ಹೇಳ್ತಾನೆ. ಆಗ ತೆನಾಲಿರಾಮ ಅಲ್ಲೇ ಇದ್ದ ಸೇವಕರನ್ನ ಕರೆದು, ಈ ವ್ಯಾಪಾರಿ ಮನೆಗೆ ಹೋಗಿ ಇವನ ಮಗನ್ನ ಕರ್ಕೊಂಡು ಬಾ, ಬರಬೇಕಾದ್ರೆ ಹಾಗೆ ಹೇಳು, ಅವನ ತಂದೆ ಇವನಿಗೆ ಆಟ ಆಡ್ಕೊಳ್ಳೋಕೆ ಕೊಟ್ಟಿರೋ ಚಿನ್ನದ ನಾಣ್ಯನ ತಪ್ಪದೆ ತರಬೇಕಂತೆ ಅಂತ ಹೇಳಿ ಅಂತ ಹೇಳ್ತಾನೆ. ಸ್ವಲ್ಪ ಸಮಯದಲ್ಲಿ ಆ ಸೇವಕರೊಂದಿಗೆ ಆ ಹುಡುಗ ಬಂದು ತೆನಾಲಿರಾಮನ ಎದುರಿಗೆ ನಿಂತ್ಕೋತಾನೆ. ಆಗ ರಾಮ ಕೇಳ್ತಾನೆ, ಮಗು ಚಿನ್ನದ ನಾಣ್ಯ ತಂದಿದ್ದೀಯಾ ಅಂತ. ಹೌದು, ನಾನು ತಂದಿದ್ದೀನಿ ಅಂತ ಆ ಹುಡುಗ ಹೇಳ್ತಾನೆ. ನಾಣ್ಯ ನಿನಗೆಲ್ಲಿ ಸಿಕ್ತು ಅಂತ ಕೇಳ್ತಾನೆ ರಾಮ. ಆಗ ನೀವು ನಮ್ಮ ತಂದೆಗೆ ಮಾರಕ್ಕೆ ಕೊಟ್ಟಿದ್ರಲ್ಲ, ಆ ತುಪ್ಪದ ಡಬ್ಬಿಲಿ ನಾಣ್ಯ ಇತ್ತು, ನಮ್ಮ ತಂದೆ ಇದನ್ನು ನನಗೆ ಕೊಟ್ಟರು ಅಂತ ಆ ಹುಡುಗ ಹೇಳಿಬಿಡ್ತಾನೆ. ಅದಕ್ಕೆ ತೆನಾಲಿರಾಮ ಕೋಪಗೊಂಡು ಆ ವ್ಯಾಪಾರಿ ಕಡೆ ತಿರುಗಿ, ನೋಡಿ ಈ ಮನುಷ್ಯ ಚಿಕ್ಕ ಹಣಕ್ಕಾಗೆ ಸುಳ್ಳು ಹೇಳಿದಾನೆ, ಇನ್ನು ಇವನು ಎಷ್ಟು ಸುಳ್ಳು ಹೇಳಲ್ಲ, ಈಗಾದರೂ ಸತ್ಯ ಹೇಳು, ಇಲ್ಲದೆ ಹೋದರೆ ನಾನು ರಾಜನಿಂದ ನಿನಗೆ ಶಿಕ್ಷೆ ಕೊಡಿಸ್ತೀನಿ ಅಂತ. ಆಗ ತಕ್ಷಣ ಆ ಹುಡುಗ ಹೇಳ್ತಾನೆ, ನಮ್ಮ ತಂದೆ ಇವರಿಂದ ಸಾಲ ತಗೊಂಡಿದ್ರು. ಈಗ ವ್ಯಾಪಾರಿಗೆ ಪೇಚಿಗಿಟ್ಕೊಳ್ಳುತ್ತೆ, ಅಯ್ಯೋ ನನ್ನ ಮಗನೇ ನಿಜ ಹೇಳಿಬಿಟ್ನಲ್ಲ ಅಂತ ಹೇಳಿ ಅವನು ಹೌದು ನಾ ತಪ್ಪು ಮಾಡಿದೆ ಅಂತ ಒಪ್ಕೊಂಡು ಇಂಥ ತಪ್ಪು ತಿರ್ಗಾ ಮಾಡೋದಿಲ್ಲ ಅಂತ ಹೇಳಿ ಅವನ ಸ್ನೇಹಿತನಿಗೆ 200 ರೂಪಾಯಿನ ವಾಪಸ್ ಕೊಟ್ಬಿಡ್ತಾನೆ. ಮತ್ತು ತೆನಾಲಿರಾಮನಲ್ಲಿ ರಾಜನಲ್ಲಿ ಕ್ಷಮೆ ಕೂಡ ಕೇಳ್ತಾನೆ. ರಾಜ ಅವನಿಗೆ ದಂಡ ವಿಧಿಸಿ ಬಿಟ್ಟುಬಿಡ್ತಾರೆ. ನೋಡಿದ್ರ ಮಕ್ಕಳೇ, ನಾವು ಯಾವಾಗಲೂ ಸ್ನೇಹಿತರಿಗಾಗಲಿ ಬೇರೆಯವ್ರಿಗಾಗಲಿ ಯಾವಾಗಲೂ ಮೋಸ ಮಾಡಬಾರ್ದು, ಸುಳ್ಳನ್ನು ಹೇಳಬಾರ್ದು. ಯಾವಾಗಲೂ ಸತ್ಯಕ್ಕೆ ಜಯ ಸಿಗೋದು. ಸುಳ್ಳು ತುಂಬ ದಿನ ನಡೆಯೋಲ್ಲ.
ಚೆನ್ನಾಗಿತ್ತ ಮಕ್ಕಳೇ ಕತೆ? ನಾಳೆ ದಿನ ಇನ್ನೊಂದು ಹೊಸ ಕತೆ ನಿಮಗೆಲ್ಲ ಹೇಳ್ತೀನಿ, ಆಯಿತಾ?